ಈ ಮಟ್ಟಕ್ಕೆ ಹಾನಿಯಾಗಿರೋದು ನಾನು ಯಾವತ್ತೂ ನೋಡಿರಲಿಲ್ಲ.
ಹೌದಾ ಸರ್? ಅದಕ್ಕೆ ನಾನು ಕೇಳ್ಬಿಟ್ಟು ಮಾಡಿ.
ಈ ಥರ ರಂಧ್ರ ಮಾಡಿ ಹಣ್ಣು ಸೋರ್ತಾ ಹೋಗುತ್ತೆ, ಅದು ಗೊತ್ತೇ ಆಗಲ್ಲ.
ಹಾಂ ಸರ್.
ಅಲ್ಲಿನೇ ಕರೆಕ್ಟಾಗಿ ಫುಲ್ ಒಳಗಡೆ ಪೂರ್ತಿ ಡ್ಯಾಮೇಜ್ ಅಲ್ಲಿಗೆ ಮುರಿದು ಬೀಳುತ್ತೆ.
ಇಷ್ಟು ತಿಂದು ಬಿದ್ದಿತ್ತು ಸರ್ ನಮ್ಮ ಮನೆ ಬರಕ್ಕೆ ವಿಡಿಯೋ ಮಾಡಿ ಕಳಿಸಿದ್ದೇನೆ ಸರ್.
ಹಾಂ, ಇದೇ ಗಿಡನಾ? ಹ್ಞೂ, ನೋಡು.
ಕಾಣಿಸುತ್ತೆ ಸರ್.
ಹ್ಞೂ,
3-4 ಕಿಲೋ ಇದರಲ್ಲಿ.
ಅವನ ಕೈಯಲ್ಲಿ ತೆಗಿ, ಹೊರಗೆ ಹೊರಗೆ ತೆಗಿ ಹೇಳಿ. ನಮಸ್ತೆ ರೈತ ಬಂದವರೇ, ನಾನಿವತ್ತು ನಮ್ಮ ಬೆನಕನಹಳ್ಳಿ ಗ್ರಾಮದ ಒಂದು ಮಂಜು ಅಂತ ಹೇಳ್ಬಿಟ್ಟು ನಮ್ಮ ಒಬ್ಬರು ಯುವ ರೈತರು ಅವ್ರದ್ದೊಂದು ಬಾಳೆ ತೋಟಕ್ಕೆ ಬಂದಿದ್ದೀನಿ. ಇದು ಕೂಳೆ ಬೆಳೆ ಇದೆ ಆ್ಯಕ್ಚುಲಿ. ಮೊದಲೇ ಬೆಳೆ ಬಂತು ಇವರಿಗೆ, ಎರಡನೇ ಬೆಳೆನ ಹಾಕಿ ಇದು ಮಾಡಿದ್ದಾರೆ. ಸಡನ್ ಸಡನ್ ಆಗಿ ಒಳ್ಳೆ ಇಳುವರಿ ಬಂದಿರತಕ್ಕಂಥ ಗಿಡಗಳೇ ಬಾಳೆ ಗಿಡಗಳು ಅಂದರೆ ಪೂರ್ತಿ ಬುಡಕ್ ಬುಡನೇ ಮುರಿದು ಬೀಳ್ತಾ ಇದೆ ಸರ್ ಅಂತ ಹೇಳಿದರು. ಸೊ ಇಮ್ಮಿಡಿಯೇಟಾಗಿ ನನಗೆ ಗೊತ್ತಾಗಿದ್ದೇನು ಅಂತ ಹೇಳಿದರೆ, ಅಲ್ಲಿ ಯಾವ್ದಾದ್ರು ಹುಳ ಇದೆಯೋ ನೋಡು ಅಂತ ಅವನಿಗೆ ಚೆಕ್ ಮಾಡೋಕೆ ಹೇಳಿದೆ. ಇಲ್ಲಿ ಕಾಣ್ತಿದೆಯಲ್ಲ, ಈ ಹುಳುಗಳನ್ನು ನೀಟಾಗಿ ಅಬ್ಸರ್ವ್ ಮಾಡಿರಿ. ಇದು ರಾಶಿ ರಾಶಿಯಾಗಿ ಇಲ್ಲಿದೆ. ಎಲ್ಲಿತ್ತು ಅಂದರೆ ಇದು ಈ ಬುಡ ಏನು ಬಿದ್ದಿದೆಯಲ್ಲ, ಈ ಬಿದ್ದಿರೋ ಜಾಗದಲ್ಲಿ ಇಲ್ಲಿದೆ ನೋಡ್ರಿ, ಇಲ್ಲಿತ್ತಿದು. ಸೊ ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ನಾವು ಸೂಡೋಸ್ಟೆಮ್ ವಿವಿಲ್ ಅಂತ ಕರಿತೀವಿ. ನೀವೆಲ್ಲ ಈ ವಿವಿಲ್ಸ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೇಕಲ್ಲ, ಈ ಮೂತಿಗಳೆಲ್ಲ ಚೂಪಾಗಿ ಮೂತಿ ಇರುತ್ತೆ. ಈ ಹುಳು ಏನು ಮಾಡುತ್ತಿದು, ನಾವೇನು ಗೊನೆ ಬಂತು ಅಂದ ತಕ್ಷಣನೇ ಏನು ಸೈಡಿಗೆ ಬಂದಿರತಕ್ಕಂಥ ಗೊನೆಗಳ ಇವು ಕಂದುಗಳನ್ನು ಕಡಿತೀವಿ. ಕಡಿದ ತಕ್ಷಣ ಅಥವಾ ಬಿದ್ದಿರ್ತಕ್ಕಂಥ ಎಲೆಗಳಾಗಿರ್ಬೋದು, ಅದು ಇದನ್ನು ಆಕರ್ಷಣೆ ಮಾಡುತ್ತೆ. ಈಗ ನೀವು ಕಡ್ದಿರ್ತಿಲ್ಲ ಜಾಗ, ಇದು ಆಕರ್ಷಣೆ ಮಾಡುತ್ತೆ. ಈ ಥರ ಭಾಗಗಳಿಗೆ ಅಥವಾ ಈ ಥರ ಭಾಗಗಳಿಗೆ ಬಂದು ಇದು ಮೊಟ್ಟೆ ಇಡುತ್ತೆ. ಇಲ್ಲಿ ಮೊಟ್ಟೆ ಇಟ್ಕೊಂಡು ಈ ಸಂತಾನವನ್ನು ವೃದ್ಧಿ ಮಾಡ್ಕೊಳ್ಳುತ್ತೆ. ಫಸ್ಟು ಸಂತಾನ ವೃದ್ಧಿಯಾಗಿ ಚೆನ್ನಾಗಿ ಅದರ ಪಾಪ್ಯುಲೇಷನ್ ಜಾಸ್ತಿ ಆಯಿತು ಅಂದ ತಕ್ಷಣನೇ ಆರೋಗ್ಯವಾಗಿರ್ತಕ್ಕಂಥ ಗಿಡಗಳೇನಿದ್ದಾವೆ, ಇದ್ರದ್ದು ಗೊನೆ, ಈ ಒಂದು ಗೊನೆ ಬಂದಿರೋ ಗಿಡಗಳಿಗಾಗಿರ್ಬೋದು, ಇನ್ನು ಸಣ್ಣ ಗಿಡಗಳಿಗಾಗಿರ್ಬೋದು, ಇದು ಇಲ್ಲಿ ಸಣ್ಣದಾಗಿ ರಂಧ್ರ ಮಾಡ್ಕೊಂಡು ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಇಡೀ ಗಿಡನ ಹಾನಿ ಮಾಡಿ ಎಲ್ಲಿ ಜಾಸ್ತಿ ತಿನ್ನುತ್ತಲ್ಲ, ಈಗ ಗೊನೆ ದಪ್ಪಂಗೆ ಗೊನೆ ಬಿಟ್ಟಂತ ಜಾಗ ಬರೀ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದನ್ನ ಅಬ್ಸರ್ವ್ ಮಾಡಿ. ಕರೆಕ್ಟಾಗಿ ಆ ಭಾಗದಲ್ಲಿ ಮೊಟ್ಟೆ ಇಟ್ಟು ಅಲ್ಲಿ ಚೆನ್ನಾಗಿ ತಿನ್ಕೊಂಡಿದೆ. ಇದು ತಿಂದ ತಕ್ಷಣನೇ ಅಲ್ಲಿ ನೀಟಾಗಿ ಅಲ್ಲಿ ಖಾಲಿ ಮಾಡುತ್ತೆ ಇದನ್ನ, ಸ್ಯೂಡೋಸ್ಟೆಮ್ ಅನ್ನ, ಏನು ಈ ಕಾಂಡವನ್ನ. ಅವಾಗ ಇಮ್ಮಿಡಿಯೇಟ್ ಆಗಿ ಗೊನೆ ಭಾರ ತಾಳಕ್ಕಾಗದೆ ಗಿಡ ಅಲ್ಲಿಗೆ ಮುರಿದು ಬೀಳುತ್ತೆ. ಇದು ಹಣ್ಣಾಗ್ಲೇಬೇಕು ಅಂತಿಲ್ಲ ನೋಡ್ರಿ, ಇನ್ನು ಕಾಯಿ ಪಾಪ ಮೆಚ್ಯೂರಿಟಿ ಬಂದಿಲ್ಲ. ಈ ಕಡೆಗಿಂದ ಮಾರುಕಟ್ಟೆಗೆ ಮಾರಕ್ಕೂ ಆಗೋದಿಲ್ಲ, ಈ ಕಡೆ ಮನೆಗೆ ಇಟ್ಕೊಳಕ್ಕಾಗೋದಿಲ್ಲ, ಆ ಥರ ಪರಿಸ್ಥಿತಿ ಬರುತ್ತೆ. ಸೊ ಇದರ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಹುಳುಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಥರ ಹುಳುಗಳು ನಿಮ್ಮ ತೋಟದಲ್ಲಿ ಎಲ್ಲಾದರೂ ಕಂಡು ಬಂತು ಅಂತ ಹೇಳಿದರೆ, ಅಥವಾ ಯಾವುದಾದ್ರೂ ಗಿಡ ಮುರಿದು ಬೀಳ್ತಾ ಇದೆ ಹಳದಿಯಾಗಿ, ಈ ನಮ್ಮ ಈ ಸ್ಟೆಮ್ಮಲ್ಲಿ ಕಾಂಡ ಅಂತ ಏನು ಹೇಳ್ತೀವಿ, ಈ ಕಾಂಡದಲ್ಲಿ ಎಲ್ಲಿಯಾದರೂ ಅಂಟು ಸೋರ್ತಾ ಇದೆ, ಸಣ್ಣ ಸಣ್ಣ ರಂಧ್ರಗಳು ಕಾಣ್ತಾ ಇದೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ನೀವು ಎಚ್ಚೆತ್ಕೋಬೇಕು. ಏನು ಮಾಡಬೇಕು? ಫಸ್ಟ್ ತೋಟ ಕ್ಲೀನ್ ಮಾಡ್ಕೋಬೇಕು. ಯಾವುದೇ ರೀತಿಯಲ್ಲಿ ಬಿದ್ದಿರ್ತಕ್ಕಂಥ ಎಲೆಗಳಾಗಿರ್ಬೋದು, ಕಾಂಡ ಆಗಿರ್ಬೋದು, ಎಲ್ಲ ಸಕ್ಕರ್ಸ್ಗಳು ಬಂದಿರ್ತಾನೆ, ಪೊಟ್ಯಾಶ್ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಕಡಿದು ಬಿಟ್ಟಿರ್ತೀವಲ್ಲ, ಕಾಯಿಲೆ ಅಂದ್ರೆ ಈ ಕೀಟ ಏನು ಬಂತು ಅಂತ ಹೇಳಿದ್ರೆ ಇದು ಪೊಟ್ಯಾಶ್ ಬರೋದನ್ನ ನಾವು ತುಂಬಾ ತಲೆ ಕೆಡಿಸ್ಕೊಳ್ಳದೆ ಇದನ್ನು ಕೂಡ ನಾವು ಕಡಿದು ತಿಪ್ಪೆ ಗೊಬ್ಬರಕ್ಕೆ ಹಾಕೋಬೇಕು. ಅಲ್ಲಿ ಸಪ್ರೇಟ್ ಟ್ರೀಟ್ಮೆಂಟ್ ಹೇಳ್ತೀನಿ. ಸೊ ಇದನ್ನ ತೋಟವನ್ನು ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವೇನು ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಈ ಏನು ಕೆಲವೊಂದು ಕಾಂಡಗಳನ್ನು ತಗೊಂಡು ಸೀಳ್ಬೇಕು, ಮಧ್ಯದಲ್ಲಿ ಸೀಳ್ಬೇಕು. ಸೀಳಿ ತೋಟದಲ್ಲಿ ಒಂದು ಎಕರೆಗೆ ಒಂದು 25ರಿಂದ 30 ಕಾಂಡನ ಓಪನ್ ಮಾಡಿ, ಹಸಿ ಇರ್ತಕ್ಕಂಥದ್ದನ್ನೇ ಓಪನ್ ಮಾಡಿ ಅದರೊಳಗಡೆಗೆ ಯಾವುದಾದ್ರೂ ಕ್ವಿನಾಲ್ಪಾಸ್ ಆಗಿರ್ಬೋದು, ಕ್ಲೋರೋಫೆರಿಪಾಸ್ ಆಗಿರ್ಬೋದು, ಅಥವಾ ನಮ್ದು ಯಾವುದಾದ್ರೂ ಕೀಟನಾಶಕಗಳನ್ನು ಬೇಟಾಗಿ ಅದರೊಳಗಡೆ ಇಟ್ಬಿಟ್ಟು ಸ್ವಲ್ಪ ಸುರಿದು ನೀವು ಹಾಗೆ ಓಪನ್ನೇ ಬಿಡಬೇಕು. ಅವಾಗ ಏನು ಮಾಡುತ್ತೆ ಇದು, ಆ ಹುಳುಗಳನ್ನು ಆಕರ್ಷಣೆ ಮಾಡಿ ಆ ಸುಡೋಸ್ಟೆಮನ್ನು ತಿನ್ಲಿಕ್ಕೆ ಬಂದು ಆ ವಿಷವನ್ನು ಕೂಡ ತಿಂದು ಸತ್ತೋಗುತ್ತೆ. ಎರಡನೇದು, ಎಲ್ಲಿ ನಿಮಗೆ ಬಾಧೆ ಕಾಣಿಸುತ್ತೆ ಅವಾಗ ಅಲ್ಯೂಮಿನಿಯಂ ಫಾಸ್ಫೇಟ್ ಅಂತ ಟ್ಯಾಬ್ಲೆಟ್ ಬರುತ್ತಲ್ವ, ಅಲ್ಯೂಮಿನಿಯಂ ಫಾಸ್ಫೇಟ್ ಅನ್ನೋ ಟ್ಯಾಬ್ಲೆಟನ್ನು ಈ ಗಂಡುಗಳೇನಿದಾವೆ, ಈ ಎಲೆಯ ಗಂಡುಗಳೇನಿದಾವೆ, ಇಲ್ಲಿ ಈ ಥರ ಭಾಗಗಳಲ್ಲಿ ನಿಮಗೆ ಆರೋಗ್ಯವಾಗಿರ್ತಕ್ಕಂಥ ತೋಟದಲ್ಲಿ ನೀವು ಅಟ್ಲೀಸ್ಟ್ ಒಂದು 2 ಹತ್ರ 3 ಹತ್ರ ಅದನ್ನು ಹಾಕಬೇಕು. ಆ ಅಲ್ಯೂಮಿನಿಯಂ ಫಾಸ್ಫೇಟ್ ಟ್ಯಾಬ್ಲೆಟ್ಗಳನ್ನ ಹಾಕಿದರೆ ಇಡೀ ಕಾಂಡದಲ್ಲಿ ಕೀಟ ಬಾಧೆ ಕಡಿಮೆ ಆಗುತ್ತೆ. ಮೂರನೇದು, ನೀವು ಎಲ್ಲೆಲ್ಲಿ ಆಲ್ರೆಡಿ ಕಾಂಡಗಳನ್ನು ಕಡಿದಿರ್ತೀರಾ, ಫಾರ್ ಎಕ್ಸಾಂಪಲ್ ಇವಾಗ ಈ ಸಕ್ಕರೆಗಳು ಕಡಿದಿರ್ತೀರಾ, ಈ ಭಾಗಗಳಿಗೆ ನೀವು ನೀಟಾಗಿ ಐದರ್ ಕ್ಲೋರೋಫೆರಿಫಾಸ್ ಆಗಿರ್ಬೋದು, ಫಿನಾಲ್ಫಾಸ್ ಆಗಿರ್ಬೋದು, ನೀಟಾಗಿ ಆ ಬುಡವನ್ನು ನೀಟಾಗಿ ತೋಯಿಸ್ಬೇಕು. ಈ ಭಾಗ ಇದೆ ಅಂದರೆ ಇದನ್ನು ನೀಟಾಗಿ ತೋಯಿಸ್ಬೇಕು. ಇದನ್ನು ಪೂರ್ತಿ ಕಡಿದು ಕೆಳಗಡೆ ತೆಗೆದ ಮೇಲೂ ಕೂಡ ಅಲ್ಲಿ ಕೆಳಗಡೆ ನೀಟಾಗಿ ತೋಯಿಸ್ಬೇಕು. ಸೊ ಇಷ್ಟು ಮಾಡಿದರೆ ನಿಮಗೆ ನೆಕ್ಸ್ಟ್ ಫರ್ದರ್ ಈ ಒಂದು ಕೀಟ ಬಾಧೆ ಬರೋದು ಕಡಿಮೆ ಆಗುತ್ತೆ. Thank you. Okay, ನಮಸ್ಕಾರ. ನೋಡಿ, ನಾನು ಇಷ್ಟೊತ್ತು ಈ ಒಂದು ಸೂಡೋಸ್ಟಮ್ ವಿವಿಲ್ ಏನ ಈ ಒಂದು ಕಾಂಡಕ್ಕೆ ಬರ್ತಕ್ಕಂಥ ಕೀಟ ಬಾಧೆ ಬಗ್ಗೆ ಮಾತಾಡ್ತಾ ಇದ್ದೆ. ಅದು ತೀವ್ರವಾಗಿ ಹಾನಿ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದನ್ನ ಈ ತೋಟದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂಚೂರು ಬನ್ನಿ, ಇಲ್ಲಿ ನೋಡಿ, ಈ ಸುಮ್ಮನೆ ಒಂದು ಬಿದ್ದಿರ್ತಕ್ಕಂಥ ಕಾಂಡನ ನಾನು ಸೀಳಕ್ಕೆ ಹೇಳಿದೆ. ನೋಡಿ, ಇದ್ರದ್ದು ಗ್ರಬ್ಸ್ ಇದೆ, ಇಲ್ಲಿ ಕಾಣ್ತಿದೆ ಗ್ರಬ್ಸು ಎಷ್ಟಿದೆ ನೋಡ್ರಿ, ಈ ಮಟ್ಟಿಗೆ ತಿಂತಾ ಇದೆ. ಕೊಳ್ತು, ಫುಲ್ ಕೊಳ್ತು ಹಾಳಾಗಿದೆ ನೋಡ್ರಿ, ಓಡಾಡ್ತಿದೆ ನೋಡ್ರಿ ಗ್ರಬ್ಸ್ ಎಷ್ಟಿದೆ ನೋಡ್ರಿ ಒಳಗಡೆ ನೋಡ್ರಿ, ಕಾಣತ್ತಾ? ಅಬ್ಬಾ ಅಬ್ಬಾ, ಇಲ್ಲ ಇಲ್ಲೊಂದು ಬಂತು ನೋಡಿ, ಸಾವಿರಾರು ಇರುತ್ತೆ ಇದು. ನಾವೇನೋ ಇಲ್ಲಿ ಕಾಂಡಗಳನ್ನ ಹಾಗೆ ಬಿಟ್ವಿ ತೋಟದಲ್ಲಿ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಸಿಕ್ಕಾಪಟ್ಟೆ ಇರುತ್ತೆ ಇದು. ನೋಡಿ ಎಷ್ಟು ಗಲೀಜಾಗಿ ಹೋಗಿದೆ ನೋಡ್ರಿ, ಇಡೀ ಕಾಂಡನೇ ಫುಲ್ ತೂತ, ರಂಧ್ರ ರಂಧ್ರ ರಂಧ್ರ, ಎಲ್ಲಿ ನೋಡ್ತೀರಾ ಅಲ್ಲಿ ರಂಧ್ರ ಐತೆ ನೋಡಿ. ಸೊ ಇದರಿಂದ ನಾವು ತಿಳ್ಕೊಬೇಕಾಗಿರೋದೇನಂದ್ರೆ, ತೋಟನ ಇಲ್ಲ ಹಿಂಗೆ ಸಣ್ಣಾಗಿ ಚಾಪ್ ಮಾಡಿಬಿಟ್ಟು ಗೊಬ್ಬರ ಮಾಡಕ್ ಹಾಕ್ಬೇಕಾಗಿತ್ತು, ಇಲ್ಲ ಹಿಂಗೆ ತೋಟದಲ್ಲೇ ಬಿಟ್ವಿ ಅಂತ ಹೇಳಿದ್ರೆ ಈ ರೀತಿ ಇದನ್ನು ಒಂದು ಸುಮ್ಮನೆ ಓಪನ್ ಮಾಡಿ ಹೇಳ್ತೀನಿ ನೀಟಾಗಿ, ಮಧ್ಯದಲ್ಲಿ ಸೀಳು ನೋಡಿ, ಇಲ್ಲೆಲ್ಲ ಇದೆಲ್ಲ ತಿಂದಿರೋದು ಇದು ಇಲ್ಲಿ ಕೆಳಗೆ ಹೋಗಿನ, ಇನ್ನೇ ಕೆಳಗೆ ಹೋಗಿ ಇದೆಲ್ಲ ಹೋದ್ ನೋಡಿ.
ಕಾಣುತ್ತಾ?
ಹ್ಞೂ ಸರ್.
ಯಪ್ಪ, ಇಲ್ಲಿ ನೋಡಿ, ಇಲ್ಲೆಲ್ಲ ಇದು ನೋಡಿ, ಇನ್ನು ಸ್ವಲ್ಪ ಓಪನ್ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತೆ ನಿನಗೆ? ಈ ಮಟ್ಟಕ್ಕೆ ಎಷ್ಟು ಹುಳ ಇದೆ ನೋಡು.
ಹಾಂ, ಒಳಗಿದೆ ನೋಡಿ ಸರ್.
ಇಲ್ಲಿ ಗ್ರಬ್ಸ್ ಇದೆ ನೋಡು ಅದ್ರದ್ದು. ಇಲ್ಲಿ ತೆಗಿ, ಇಲ್ಲಿದೆ ನೋಡಿ, ಇಲ್ಲಿ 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 ಇಲ್ಲಿ.
ಹಾಂ, ಇದೆ ಸರ್.
ಅದರದ್ದೇ ಗ್ರಬ್ಸ್ ಇದು.
ಅದ್ರ ಮರಿನಾ ಸರ್ ಇದು?
ಹ್ಞೂ, ಮರಿ, ಅದರದ್ದೇ ಮರಿ ಇದು.
ಈ ಥರ ವೈಟ್ ಇದೆ ಸರ್ ಇದು?
ಹ್ಞೂ, ಅದು ವೈಟು, ಇದು ಎಡಲ್ಟ್ ಆದಮೇಲೆ ಹಂಗಾಗುತ್ತೆ, ಬ್ಲ್ಯಾಕ್ ಆಗುತ್ತೆ.
ಹಾಂ ಸರ್. ಬ್ಲ್ಯಾಕ್ ಆಗುತ್ತೆ ಸರ್. ಹ್ಞೂ ಹ್ಞೂ.
ಇದು ಸ್ವಲ್ಪ ಓಪನ್ ಮಾಡು ನೋಡಿ, ಇಷ್ಟಕೊಂಡ ಮಟ್ಟಿಗೆ ಹಾಳು ಮಾಡುತ್ತಪ್ಪ. ಬಾ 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 ಬಾ. ನಾನು ಆ್ಯಕ್ಚುಲಿ ಹಾಂ ಇದು ಇದ್ರ ಬಾಧೆನ ತುಂಬ ಹತ್ರ ನೋಡಿದ್ದೀನಿ, ಬಟ್ ಈ ಮಟ್ಟಿಗೆ ಸಿವಿಯರಾಗಿ ಹಾನಿ ಮಾಡಿ ಇಷ್ಟಕೊಂಡು ತಿಂದು ಹಾಳು ಮಾಡಿರೋದನ್ನಪ್ಪ.
ಇದೇ ಹುಳ ಇದೆ ಸರ್. ಹಾಂ ಸರ್.
ನೋಡಿ ಹೆಂಗಿದೆ ಇದು.
ಫುಲ್ಲು ಪುಡಿ ಪುಡಿ ಮಾಡ್ಬಿಡ ಸರ್.
ಇನ್ನೂ ತೆಗೀರಿ, ಇನ್ನೂ ತೆಗೀರಿ, ನಿಮ್ಗೆ ಇನ್ನೂ ಬರುತ್ತೆ ಒಳಗೆ, ಇನ್ನು ಹಿಂಗೆ ತೆಗಿತಾವೆ. ಬಟ್ ಇದು ನೀ ತೋಟದಲ್ಲಿಟ್ಟರೆ ಈಗ ಇದೆಲ್ಲ ಇದೇನು ಕಾಂಡ ಐತಲ್ಲ ಇದು, ಇದು ನಿನಗೆ ಒಂಥರ ಇನಾಕುಲಮ್ ಇದ್ದಂಗೆ.
ಹಾಂ ಸರ್. ಹಾಂ ಸರ್.
ಇದು ನೆಕ್ಸ್ಟ್ ಬರೋ ಕಾಯಿಲೆಗಳಿಗೆ, ನೆಕ್ಸ್ಟ್ ಬರೋ ಹುಳಗಳಿಗೆ ಮತ್ತೆ ನಿನ್ಗೆ ದಾರಿ ಮಾಡಿಕೊಡುತ್ತೆ. ಇದನ್ನು ಸಾಧ್ಯ ಆದಷ್ಟು ನೀನು ತೆಗೆದು ನಾಶಪಡಿಸಿದ್ರೆ ಮಾತ್ರ ನಿನಗೆ ನೆಕ್ಸ್ಟು ಹರಡೋದಿಲ್ಲ. ಅಪ್ಪ ನೋಡಿ ಯಾವ ಮಟ್ಟಿಗೆ ತಿನ್ಕೊಂಡಿದೆ ನೋಡು, ಹುಳಗಳು ಎಷ್ಟಿದೆ ನೋಡಿ ಇಲ್ಲಿ.
ಹ್ಞೂ ಸರ್. ಇದೆಲ್ಲ ಸ್ಟಾರ್ಟ್ ಆಗ್ತಿದೆ ಸರ್ ಸರ್.
ಈ ಫುಲ್ ಇದೆ ನೋಡಿದಿ, ಕಾಣುತ್ತಾ? ಇಲ್ಲಿ ನೋಡು, ಇದೆಲ್ಲ ಗ್ರಬ್ಸ್ ಇದು.
ಹ್ಞೂ ಸರ್. ಸರ್.
ವಾ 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 ವಾ, ಹೆಂಗಿದೆ ನೋಡು, ತುಪ್ಪು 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 ತು ಅಂತೈತಲ್ಲಪ್ಪ ತೋಟ ನೋಡಿ ಅಪ್ಪ ಹಿಂಗಿದೆ ನೋಡು. ಅಲ್ಲಿ ಇನ್ನು ಕೊಡು, ಚಾಕು ಕೊಡಿ ಸ್ವಲ್ಪ.
ಇದೆ ಸರ್.
ಇದನ್ನು ಓಪನ್ ಮಾಡಿ. ನಾನು ಆ್ಯಕ್ಚುಲಿ ಈ ಒಂದು ಸ್ಯೂಡೋಸ್ಟೆಮ್ ಅಂದರೆ ಏನು ಹೇಳಿದೆ, ಬಾಳೆಗೆ ಬರ್ತಕ್ಕಂಥ ಕೀಟ ಏನಿದೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಅಲ್ಯೂಮಿನಿಯಂ ಫಾಸ್ಫೇಟ್ ಅನ್ನೋ ಟ್ಯಾಬ್ಲೆಟ್ ಬರ್ತಾವಲ್ಲ, ಅವನ್ನ ಸುಳಿ ಗರಿ ಏನಿದಾವೆ ಅಲ್ಲಿ ಒಳಗಡೆ ಇಡಕ್ಕೆ ಹೇಳಿದೆ. ಒಂದು 4 ಟ್ಯಾಬ್ಲೆಟ್ ಇಟ್ಟರೆ ನಿಮಗೆ ಆ ಫುಲ್ಲು ಕೆಮಿಕಲ್ ಅಲ್ಲಿ ಒಳಗಡೆ ಹೋಗಿ ಅದು ತಿಂದಂಗಿರಂಗೆ ಮಾಡ್ಕೊಳ್ಳುತ್ತೆ ಒಂದು. ಎರಡನೇದು, ಈ ಥರ ಆಲ್ರೆಡಿ ನೀವು ಕಟಾವು ಮಾಡಿರ್ತಕ್ಕಂಥ ಕಾಂಡಗಳೇನಿರುತ್ತೆ ಅದನ್ನ ನೀಟಾಗಿ ಕಟ್ ಮಾಡೋದು. ಕಟ್ ಮಾಡಿ ಎರಡು ಹೋಲ್ ಮಾಡೋದು. ಎರಡು ಹೋಲ್ ಮಾಡಿ ಮಧ್ಯದ ಒಂದು ಎಕರೆಗೆ ಒಂದು 20 ಹತ್ರ ನೀಟಾಗಿ ಅದನ್ನ ಓಪನ್ ಮಾಡಿ ಇಡೋದು. ಅದಕ್ಕೆ ಹುಳ ಬಂದು ಮೊಟ್ಟೆ ಇಟ್ಟು ಅಲ್ಲಿ ತಿನ್ಲಿಕ್ಕೆ ಬರುತ್ತೆ, ಆಸೆ ಆಸೆ ಪಟ್ಕೊಂಡು ಬರುತ್ತದು. ಅಲ್ಲಿ ನೀವೇನು ಮಾಡಿರ್ಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಇನ್ಸೆಕ್ಟಿಸೈಡನ್ನು, ಕ್ಲೋರೋಫೆರಿಫಾಸ್ ಆಗಿರ್ಬೋದು, ಫಿನಾಲ್ಫಾಸ್ ಆಗಿರ್ಬೋದು, ಈ ಥರದ ಕೆಮಿಕಲ್ಗಳನ್ನ ಅದಕ್ಕೆ ಹಾಕಿ ಹಾಗೆ ಬಿಟ್ಬಿಡೋದು. ಸೊ ಅದು ತಿಂದು ಸಾಯುತ್ತೆ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡಿ, ಇದು ಆರೋಗ್ಯವಾಗಿರ್ತಕ್ಕಂಥ ಕಾಂಡ. ಇದನ್ನ ಬುಡಕ್ಕೆ ಹಚ್ಕೊಳ್ಳಿ ಹೇಳ್ತೀನಿ.
ಫುಲ್ ಬಂದಿದೆ ಸರ್.
ಅಲ್ಲಿ ಇಟ್ಟು ಫುಲ್ ಬುಡಕ್ಕೆ ಹಚ್ಚಿ.
ಇದು ಮಧ್ಯದಲ್ಲಿ ಏನೋ ಕಟ್ ಮಾಡಿದ್ದೀವಿ ಕಾಣುತ್ತೆ ಒಂದ್ಸರಿ.
ಹಾಂ ಸರ್, ಒಂದು ಸ್ವಲ್ಪ ಇಲ್ಲಿ ಮಾಡಿ ಸರ್.
ಹಾಂ, ಕಟ್ ಅಲ್ಲಿ ಕಟ್ ಮಾಡ್ತಾರೆ. ಇದನ್ನ ಎರಡು ಎರಡು ಹೋಲ್ಡ್ ಮಾಡು. ಕೈ ಹುಷಾರು, ಆಗಲ್ಲ.
ಕುಕ್ಕಲ್ ನೆಲಕ್ಕೆ.
ಎರಡು ಕಡೆ ಮಾಡು, ಒಂದ್ಸರಿ ಒಂದು ಕಡೆ, ಒಂದ್ಸರಿ ಈ ಕಡೆ, ಒಂದ್ಸರಿ. ಕಾಲು ಹುಷಾರು. ಆಸೆ ಪಟ್ಟು ಬರುತ್ತದು. ಇದೇನು ಬಾಳೆದು ದಿಂಡಿರುತ್ತಲ್ಲ, ಬಾಳೆ ದಿಂಡಿಗೆ ಆಸೆ, ಅದಕ್ಕೆ ಜಾಸ್ತಿ ಆಸೆ ಆಗುತ್ತೆ. ಈ ಥರ ಫ್ರೆಶ್ ಆಗಿರೋದ್ರಲ್ಲಿ ನೀವು ಕಟ್ ಮಾಡಿಬಿಟ್ಟು ಇದ್ರೊಳಗಡೆ ಕೆಮಿಕಲ್ ಹಾಕಿ ನೀವು ಇಟ್ಬಿಟ್ರೆ ಅದು ಬಂದು ಇಲ್ಲಿ ಬಂದು ಮೊಟ್ಟೆ ಇಟ್ಟು ಅಥವಾ ಇಲ್ಲಿ ಬಂದು ತಿನ್ಲಿಕ್ಕೆ ಶುರು ಮಾಡುತ್ತೆ. ಸೊ ತಿಂದ ತಕ್ಷಣ ಸತ್ತೋಗುತ್ತೆ. ಅಟ್ಲೀಸ್ಟ್ ನಿಮಗೆ ಬೇರೆ ಗಿಡದಲ್ಲಿ ಇರ್ತಕ್ಕಂಥದ್ದೆಲ್ಲ ಬಂದು ಇಲ್ಲಿ ಬಂದು ಬಿದ್ದು ಬಿದ್ದು ಸಾಯುತ್ತೆ. ನೀವು ಡೈರೆಕ್ಟಾಗಿ ಕಲೆಕ್ಟ್ ಕೂಡ ಮಾಡ್ಬೋದು. ಇದು ಒಂದು ಮೆಥಡು. ಹೀಗೆ ಮಾಡಿ ಇದು ಆರೋಗ್ಯವಾಗಿರೋದೈತಲ್ಲ, ಇದನ್ನ ಒಂದು 20 ಹತ್ರ ಇದೇ ದಿಂಡುಗಳನ್ನ ಒಂದು 20 ಹತ್ರ ಸುಮ್ಮನೆ ಹೀಗೆ ದಾರಿನಲ್ಲಿ ಇಟ್ಕೊಂಡು ಹೋಗಿ ಒಂದು 20 ಹತ್ರ ಇಟ್ಟು ಅದಕ್ಕೆ ಔಷಧಿಗಳನ್ನ ಹಾಕಿ ಇಟ್ಬಿಡ್ರಿ. ಯಾವುದಾದ್ರೂ ಇನ್ಸೆಕ್ಟಿಸೈಡ್ ಹಾಕಿ ಇಟ್ಬಿಡಿ, ಅದು ಕಂಪ್ಲೀಟಾಗಿ ತಂದು ತಿಂದು ಅಲ್ಲಿ ಸತ್ತು ಬೀಳುತ್ತೆ. ಇದು ಒಂದು ಮೆಥಡ್. ಎರಡನೇದು ನಿಮಗೆ ನಾನು ಆಗಲೇ ಹೇಳ್ದಂಗೆ ಅಲ್ಯೂಮಿನಿಯಂ ಫಾಸ್ಫೇಟನ್ನು ಒಳಗಡೆ ಟ್ಯಾಬ್ಲೆಟ್ಗಳನ್ನ ಅಲ್ಲಿ ಹಾಕಬೇಕು. ಇಲ್ಲ ನೇರವಾಗಿ ತೋಟಕ್ಕೂ ಕೂಡ ನೀವು ಸಿಂಪಡಣೆಗಳನ್ನ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಷ್ಟಿದೆ ನೋಡು,
ಸರ್, ಇದು ಅಬ್ಸರ್ವ್ ಮಾಡೋಕೆ ನಾ ಇಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ ಸರ್. ಅಯ್ಯೋ ಸರ್, ಏನು ಗೂಡ ಕಟ್ಟಿ ಸರ್ ಇಲ್ಲಿ.
ಎಷ್ಟು ಡೆಡ್ಲಿಯಾಗಿ ಕೆಲಸ ಮಾಡುತ್ತೆ ಅಂದರೆ ನೋಡು, ಎಷ್ಟಿದೆ ನೋಡು. ಅಯ್ಯಪ್ಪ, ತುಪ್ಪ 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 ಆಗುತ್ತೆ ನೋಡು, ಎಷ್ಟು ತಗೊಂಡು ಹುಳ ಇದೆ
ನಾ ಅಬ್ಸರ್ವ್. ಹಾಂ ಸರ್, ಇದು ಹಂಗೆ ಬೇರೆ ಗಿಡಕ್ಕೆ ಈ ಗಿಡಕ್ಕೆ ಹೋಗ್ಬಿಡುತ್ತಲ್ಲ ಸರ್.
ನೋಡು. ಹಾಂ, ಈಗಿನ ತಿಂದು ಇದಕ್ಕೆ ಸಾಕಾಯಿತು ಅಂದ ತಕ್ಷಣವೇ ಈಗ ಇಲ್ಲಿಂದ ಈ ಗಿಡದಿಂದ ನೆಕ್ಸ್ಟ್ ಗಿಡ, ನೆಕ್ಸ್ಟ್ ಗಿಡ ಅದನ್ನ ಹಾಳು ಮಾಡಿ ಅದನ್ನ ಮುರಿದು ಬಿದ್ದ ತಕ್ಷಣ ಮತ್ತೆ ಬೇರೆ.
ಹಾಂ ಸರ್.